ಎಲ್ಲರಿಗೂ ಬೆಳದಿಂಗಳು ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಮಾಡುತ್ತಾ, ಇವತ್ತು ತುಂಬ ಉಪಯುಕ್ತಕರವಾಗಿರುವಂತಹ ಟಾಪಿಕ್ ಯಾವುದು ಅನ್ನೋದಾದರೆ ಪೌರತ್ವ. ಭಾರತೀಯರಾದ ನಾವು ಪೌರತ್ವದ ಬಗ್ಗೆ ತಿಳಿದುಕೊಳ್ಬೇಕಾಗಿರುವಂಥದ್ದು ಅತ್ಯವಶ್ಯಕವಾಗಿರುವಂಥದ್ದು. ಹಾಗಾದರೆ ನಮ್ಮ ಭಾರತದ ಸಂವಿಧಾನವು ಎಲ್ಲದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದೆ. ಹಾಗೆ ಭಾರತದ ಪೌರತ್ವ ವಿಚಾರದಲ್ಲಿ ಕೂಡ ನಮಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಹಾಗಾದರೆ ಭಾರತದ ಸಂವಿಧಾನವು ನಮಗೆ ಏಕ ಪೌರತ್ವಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗಾದರೆ ಭಾರತದಲ್ಲಿ ದ್ವಿ ಪೌರತ್ವಕ್ಕೆ ಇಲ್ಲಿ ಅವಕಾಶವನ್ನು ನೀಡಲು ಆಗಿಲ್ಲ. ಹಾಗಾದರೆ ಭಾರತದ ಸಂವಿಧಾನವು ಏಕ ಪೌರತ್ವವನ್ನು ಯಾವ ರೀತಿಯಾಗಿ ಇಲ್ಲಿ ಅನ್ವಯಿಸಿಕೊಳ್ಳಲಾಗಿದೆ ಎನ್ನುವುದಾದರೆ, ಭಾರತದಲ್ಲಿರುವಂತಹ ಒಬ್ಬ ವ್ಯಕ್ತಿ ಕೇವಲ ರಾಜ್ಯದ ಪೌರತ್ವವನ್ನು ಹೊಂದಿರದೆ ರಾಷ್ಟ್ರದ ಪೌರತ್ವವನ್ನು ಮಾತ್ರ ಹೊಂದಿರ್ತಾನೆ. ಅಂದರೆ ಇಲ್ಲಿ ರಾಜ್ಯ ಪೌರತ್ವ ಎಂಬ ಒಂದು ಕಾನ್ಸೆಪ್ಟ್ ನಮ್ಮ ಭಾರತದ ಸಂವಿಧಾನದಲ್ಲಿ ಇಲ್ಲವೇ ಇಲ್ಲ. ಕೇವಲ ರಾಷ್ಟ್ರೀಯ ಪೌರತ್ವವನ್ನು ಮಾತ್ರ ನಮ್ಮ ಈ ಭಾರತದ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿರುವಂಥದ್ದಾಗಿದೆ. ಹಾಗಾದರೆ ರಾಜ್ಯದ ಪೌರತ್ವವನ್ನು ಹೊಂದಿರದೆ ಕೇವಲ ರಾಷ್ಟ್ರೀಯ ಪೌರತ್ವವನ್ನು ಹೊಂದಿರುವಂತಹ ನಮ್ಮ ದೇಶವು ಯಾವ ರೀತಿಯಾಗಿ ಇಲ್ಲಿ ಕಂಡುಬರುತ್ತದೆ ಅಂದರೆ, ಮೊದಲನೇ ಭಾಗದಲ್ಲಿ, ಅಂದರೆ ಭಾರತದ ಸಂವಿಧಾನದ ಮೊದಲನೇ ಭಾಗದಲ್ಲಿ ಯಾವ ರೀತಿಯಾಗಿ ಒಕ್ಕೂಟದ ಭೂಪ್ರದೇಶಗಳನ್ನು ನಾವು ಅಳವಡಿಸಿಕೊಂಡಿದ್ದೇವೋ ಅದೇ ರೀತಿಯಾಗಿ ಭಾರತದ ಪೌರತ್ವವನ್ನು ಕೂಡ ಅಳವಡಿಸಿಕೊಳ್ಳಲಾಗಿದೆ. ಹಾಗಾದರೆ ಈ ಭಾರತದ ಪೌರತ್ವದಲ್ಲಿ ಈ ಎಷ್ಟನೇ ಭಾಗದಲ್ಲಿ ಅಡಕವಾಗಿದೆ ಅನ್ನೋದಾದರೆ, ಭಾರತ ಸಂವಿಧಾನದ ಎರಡನೇ ಭಾಗದಲ್ಲಿ 5ರಿಂದ 11ನೇ ವಿಧಿಯವರೆಗೆ ಭಾರತದ ಸಂವಿಧಾನದ ಒಳಗಡೆ ಅಡಕವಾಗಿರುವಂತಹ ಪೌರತ್ವದ ಬಗ್ಗೆ ಇಲ್ಲಿ ನಮಗೆ ತಿಳಿಸುವಂಥದ್ದು ಭಾಳ ಇಂಪಾರ್ಟೆಂಟ್. ನೋಡಿ, ಎಷ್ಟನೇ ಭಾಗ ಅನ್ನೋದಾದರೆ ಎರಡನೇ ಭಾಗದಲ್ಲಿ ಪೌರತ್ವ ಬಗ್ಗೆ ಕಂಡುಬರುತ್ತೆ ಮತ್ತು 5ರಿಂದ 11ನೆಯ ವಿಧಿಗಳು ಏನನ್ನ ತಿಳಿಸ್ತವೆ ಅನ್ನೋದಾದರೆ ಪೌರತ್ವಕ್ಕೆ ಸಂಬಂಧಿಸಿದಂತಹ ವಿಷಯ ವಿಚಾರಗಳನ್ನು ಇಲ್ಲಿ ತಿಳಿಸುತ್ತದೆ. ಹಾಗಾದರೆ ನೋಡಿ, ಈ ಭಾರತದ ಪೌರತ್ವ ಅನ್ನುವಂಥದ್ದು ಇದನ್ನು ಒಂದು ಕಾಯ್ದೆಯ ಮೂಲಕ ಭಾರತದಲ್ಲಿ ಮತ್ತು ಭಾರತದ ಸಂವಿಧಾನದಲ್ಲಿ ಇಲ್ಲಿ ಅಳವಡಿಸಿಕೊಳ್ಳಲಾಗಿರುವಂಥದ್ದು. ಯಾವಾಗ ಈ ಪೌರತ್ವ ಕಾಯ್ದೆ ಜಾರಿ ಆಗುತ್ತೆ ಅನ್ನೋದಾದರೆ 1955 ಅಲ್ಲಿ ಇದು ಒಂದೇನಾಗುತ್ತೆ ಅಂದರೆ ಇಂಪ್ಲಿಮೆಂಟ್ ಆಗುವಂಥದ್ದಾಗಿರುತ್ತೆ. ಹಾಗಾದರೆ ಈ ಭಾರತದ ಸಂವಿಧಾನದ ಅನ್ವಯ ಅಳವಡಿಸಿಕೊಂಡಿರುವಂತಹ ಪೌರತ್ವ ಕಾಯ್ದೆಯ ತಿದ್ದುಪಡಿಗಳನ್ನು ಮತ್ತು ವಿಶೇಷವಾದ ಕಾನೂನುಗಳನ್ನು ಮತ್ತು ಅದಕ್ಕೆ ಸಂಬಂಧಿಸಿದ ಯಾವುದೇ ಕಾರ್ಯಕಲಾಪ, ವಿಷಯ, ವಿಚಾರ, ಪ್ರಸ್ತಾಪಗಳನ್ನು ಏನಾದರೂ ಕಾರ್ಯೋನ್ಮುಖವಾಗಿ ಮಾಡಬೇಕನ್ನೋದಾದರೆ ಆ ಒಂದು ಅಧಿಕಾರ ಯಾರಿಗಿರುತ್ತೆ ಅನ್ನೋದಾದರೆ ಸಂಸತ್ತಿಗೆ ಮಾತ್ರ ಅಧಿಕಾರ ಇರುತ್ತೆ. ಇಲ್ಲಿ ಯಾವುದೇ ರೀತಿ ವಿಧಾನಸಭೆ, ರಾಜ್ಯ ಪರಿಷತ್ತುಗಳು ಮತ್ತು ಬೇರೆ ಯಾವುದೇ ಪ್ರದೇಶಗಳು ಇಲ್ಲಿ ಅನ್ವಯ ಆಗುವುದಿಲ್ಲ. ಕೇವಲ ಸಂಸತ್ತಿನಲ್ಲಿ ಮಾತ್ರ ಅಧಿಕಾರ ಇರುತ್ತೆ. ಅದು ಸಂಸತ್ತು ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆಗಳಿಗೆ ಮಾತ್ರ ಈ ಕಾಯ್ದೆಯ ಅನ್ವಯ ತಿದ್ದುಪಡಿ ಮಾಡುವಂತಹ ಮತ್ತು ಯಾವುದೇ ವಿಶೇಷವಾಗಿರುವಂತಹ ಕ್ರಮಗಳನ್ನ ಅಳವಡಿಸಿಕೊಳ್ಳುವಂಥ ಅವಕಾಶ ಈ ಕಾಯ್ದೆಯ ಅನ್ವಯ ಸಂಸತ್ತಿಗೆ ಮಾತ್ರ ಇರುವಂಥದ್ದು. ಭಾಳ ಇಂಪಾರ್ಟೆಂಟ್. ಪೌರತ್ವ ಕಾಯ್ದೆಯ ತಿದ್ದುಪಡಿಯನ್ನು ಕೇವಲ ಸಂಸತ್ತು ಮಾತ್ರ ಹೊಂದಿದೆ. ಹಾಗಾದರೆ ಈ 1955 1955 ಕಾಯ್ದೆ ಅನ್ವಯ ಭಾರತ ದೇಶದ ಪ್ರಜೆಯೊಬ್ಬನು ಪೌರತ್ವವನ್ನು ಹೇಗೆ ಪಡೆದುಕೊಳ್ಬೇಕು ಹಾಗೂ ಅದನ್ನು ಯಾವ ರೀತಿಯಾಗಿ ಕಳೆದುಕೊಳ್ತಾನೆ ಎನ್ನುವ ಬಗ್ಗೆ ವಿವರವಾಗಿರುವಂತಹ ಅವಕಾಶಗಳನ್ನು ಮತ್ತು ಅನುಕೂಲಗಳನ್ನು ಮತ್ತು ನಿಯಮಗಳನ್ನು ಈ ಒಂದು ಕಾಯ್ದೆಯ ಮೂಲಕ ನಮಗೆ ತಿಳಿಯುವಂಥದ್ದು. ತುಂಬ ಈಸಿಯಾಗಿ ಕ್ಲೀನಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಸಂಪೂರ್ಣವಾಗಿ ವಿವರಣೆ ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಕನ್ಫ್ಯೂಸ್ ಮಾಡ್ಕೊಳ್ಳದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ 1955 1955ಯಲ್ಲಿ ಈ ಕಾಯ್ದೆ ಜಾರಿನ ಬಂದ ನಂತರ ಹಲವಾರು ನಿಯಮಗಳನ್ನು ಕೆಲವೊಂದಿಷ್ಟು ಸಡಲೀಕರಣ ಮಾಡಲಾಗಿದೆ, ಕೆಲವೊಂದಿಷ್ಟು ನಿಬಂಧನೆಗಳನ್ನು ಹಾಕಲಾಗಿದೆ, ಕೆಲವೊಂದಿಷ್ಟುಗಳನ್ನು ಅದಕ್ಕೆ ತನ್ನ ಕಾರ್ಯವ್ಯಾಪ್ತಿಯನ್ನು ತಿಳಿಸಲಾಗಿದೆ. ಹಾಗಾಗಿ ಈ ಒಂದು ಪೌರತ್ವ ಕಾಯ್ದೆಯನ್ನು 1986, 1992, 2003, 2005, 2019ಗಳಲ್ಲಿ ಏನು ಮಾಡಲಾಗಿದೆ ಅಂತಂದರೆ ತಿದ್ದುಪಡಿಯನ್ನು ಮಾಡಲಾಗಿದೆ. ಈ ತಿದ್ದುಪಡಿಯನ್ನು ಎಲ್ಲಿ ಮಾಡಲಾಗುತ್ತೆ? ಸಂಸತ್ತಿನಲ್ಲಿ ಮಾಡಲಾಗುತ್ತೆ. ಇಂಪಾರ್ಟೆಂಟ್ ಆಗಿ ಇದನ್ನು ನೀವು ತಿಳಿದುಕೊಳ್ಬೇಕಾಗಿರುವಂಥದ್ದು. ಹಾಗಾದರೆ ಈ ಪೌರತ್ವವನ್ನು ಯಾವ ರೀತಿಯಾಗಿ ನಾವು ಪಡೆದುಕೊಳ್ಳಬಹುದು, ಭಾಳ ಇಂಪಾರ್ಟೆಂಟ್. ಯಾವ ರೀತಿಯಾಗಿ ನಾವು ಭಾರತದ ಸಂವಿಧಾನದ ಅನ್ವಯವಾಗಿ ಪೌರತ್ವವನ್ನು ಪಡೆದುಕೊಳ್ತೀವಿ ಅನ್ನೋದಕ್ಕೆ ಇಲ್ಲಿ ಸ್ಟೆಪ್ಸ್ಗಳು ಅನ್ನೋದಕ್ಕಿಂತ ಬದಲಿ ಈ ವಿಧಾನಗಳ ಮೂಲಕ ಭಾರತದ ಸಂವಿಧಾನದ ಅನ್ವಯ ಪೌರತ್ವ ಪಡೆದುಕೊಳ್ಬಹುದಾಗಿದೆ. ಮೊದಲನೇದಾಗಿ ನೋಡಿ, ಟೋಟಲ್ ಆಗಿ 5 ವಿಧಾನಗಳ ಮೂಲಕವಾಗಿ ನಾವು ಈ ಒಂದು ಪೌರತ್ವವನ್ನು ಇಲ್ಲಿ ಪಡೆಯಬಹುದಾಗಿದೆ. ಮೊದಲನೇದಾಗಿ ಯಾವ ರೀತಿ ಅಂತಂದರೆ ಜನನದ ಮೂಲಕ. ಈ ಜನನದ ಮೂಲಕ ಅಂತಂದರೆ ಜನವರಿ 26, 1950 ಅಂದರೆ ಗಣರಾಜ್ಯವಾದ ನಂತರ ಅಥವಾ ಅದರ ನಂತರದಲ್ಲಿ ಜನಿಸಿದವರು ಭಾರತೀಯರಾಗ್ತಾರೆ, ಭಾರತೀಯ ಪೌರರಾಗ್ತಾರೆ. ಆದರೆ ಇವರ ತಂದೆ ಅಥವಾ ತಾಯಿ ಏನಾಗಿರಬೇಕು ಅಂತಂದರೆ ಭಾರತೀಯರಾಗಿರಬೇಕು. ಅಂದರೆ ನೋಡಿ, ಜನವರಿ 26, 1950ರ ನಂತರದಲ್ಲಿ ಅಥವಾ 50ರಲ್ಲಿ ಜನಿಸಿದಂತಹ ವ್ಯಕ್ತಿಗಳು ಭಾರತೀಯ ಪೌರರಾಗ್ತಾರೆ. ಆದರೆ ಅವ್ರು ಏನಾಗಿರ್ಬೇಕು, ಅವ್ರ ತಂದೆ ಅಥವಾ ತಾಯಿ ಏನಾಗಿರಬೇಕು, ಭಾರತೀಯ ಮೂಲದವರು ಇಲ್ಲಿ ಆಗಿರಬೇಕು. ಇದರ ಮೂಲಕವಾಗಿ ಇಲ್ಲಿ ಭಾರತದ ಪೌರತ್ವ ಇಲ್ಲಿ ದೊರೆಯುವಂಥದ್ದು. ಅದೇ ರೀತಿಯಾಗಿ ಎರಡನೇದಾಗಿ ವಂಶಾನುಪ್ರಾಪ್ತಿಯಿಂದ ನೋಡಿ, ವಂಶಾನುಪ್ರಾಪ್ತಿಯಿಂದ ಯಾವ ರೀತಿಯಾಗಿ ವಂಶಾನುಪ್ರಾಪ್ತಿಯಿಂದ ಇಲ್ಲಿ ಪೌರತ್ವ ದೊರೆಯುತ್ತದೆ ಅಂತ ಹೇಳಿದರೆ ನೋಡಿ, ಇಲ್ಲಿ ಭಾರತದ ಹೊರಗೆ ಅಥವಾ ಭಾರತೀಯ ಕುಟುಂಬದಲ್ಲಿ ಜನಿಸಿದವರು ಭಾರತದ ಪೌರರಾಗ್ತಾರೆ. ಯಾವ ರೀತಿಯಾಗಿ ಅಂತಂದರೆ ನೋಡಿ, ಭಾರತದ ಹೊರಗಡೆ ಅಂದರೆ ವಿದೇಶದಲ್ಲಿ ಅಥವಾ ಭಾರತೀಯರ ಕುಟುಂಬದಲ್ಲಿ ಜನಿಸಿದವರು ಯಾವ ರೀತಿಯಾಗಿ ಆಗ್ತಾರೆ ಅಂತಂದರೆ, ಆತನ ಜನನದ ಸಮಯದಲ್ಲಿ ತಂದೆ ಅಥವಾ ತಾಯಿ ಯಾರಾದರೂ ಏನಾಗಿರಬೇಕು, ಭಾರತೀಯರಾಗಿರಬೇಕು. ವಿದೇಶದಲ್ಲಿ ಜನಿಸಿದ ಮಗುವೂ ಕೂಡ ಭಾರತೀಯ ಪೌರನಾಗಬೇಕು ಅನ್ನೋದಾದರೆ ಅದು ವಂಶಾನುಪ್ರಾಪ್ತಿಯಿಂದ ಆಗ್ಬೋದು. ತಂದೆ ಅಥವಾ ತಾಯಿ ಏನಾಗಿರಬೇಕು, ಮೂಲ ಅವರು ಭಾರತೀಯರಾಗಿರಬೇಕು. ನೋಡಿ, ವಂಶಾನುಪ್ರಾಪ್ತಿಯಿಂದ ಅಂದರೆ ಅವ್ರ ತಂದೆ ತಾಯಿ ಪೌರರು ಭಾರತೀಯರಾಗಿರಬೇಕು. ಜನನದಿಂದ ಅಂತಂದರೆ ಆ ಮಗು ಭಾರತದಲ್ಲಿ ಜನಿಸಿದರೆ ಭಾರತ ಪೌರತ್ವ ಪಡಿತೆ, ಆದರೆ ಅವರ ತಂದೆ ತಾಯಿ ಇಲ್ಲಿ ಭಾರತೀಯರಾಗಿರಬೇಕು. ಜೊತೆಗೆ ಇಲ್ಲಿ ಇನ್ನೊಂದು ಏನಾಗಿದೆಪ್ಪ ಅಂದರೆ ನೋಂದಾಯಿಸುವುದರ ಮೂಲಕ ಅಂತ ಹೇಳ್ತಾರೆ. ನೋಂದಾಯಿಸುವುದು ಅಂತಂದರೆ ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳೋದು. ಇದಕ್ಕೆ ಒಂದಿಷ್ಟು ನಿಯಮಗಳು ಮತ್ತು ನಿಬಂಧನೆಗಳನ್ನು ಇಲ್ಲಿ ಕೊಡಲಾಗಿರುತ್ತೆ. ಯಾವ ರೀತಿಯಾಗಿ ಅಂದರೆ ಈ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಮೂಲಕ ಭಾರತೀಯ ಪೌರತ್ವವನ್ನು ಹೇಗೆ ಪಡಿಬಹುದು ಅಂತಂದರೆ, ಇಲ್ಲಿ 5 ವರ್ಷಗಳ ಕಾಲ ಭಾರತದ ಸಂವಿಧಾನದ ಅನ್ವಯವಾಗಿ ರಿಜಿಸ್ಟ್ರೇಷನ್ ಮೂಲಕ ಆಗಬೇಕು. ನಾವು ಭಾರತೀಯ ಪೌರತ್ವ ಪಡಿಬೇಕು ಅಂದರೆ 5 ವರ್ಷಗಳ ಕಾಲ ಭಾರತದ ನಿವಾಸಿಗಳಾಗಿ ಇಲ್ಲಿ ಏನು ಮಾಡಿರಬೇಕು ಅಂತಂದರೆ ಭಾರತದಲ್ಲಿ ವಾಸವಾಗಿರಬೇಕು. ಅದೇ ರೀತಿಯಾಗಿ ಭಾರತೀಯರನ್ನೇನಾದರೂ ವಿವಾಹ ಆಗಿರುವಂಥ ಸ್ತ್ರೀಯರಿದ್ದರೆ, ಭಾರತೀಯರಾಗಿರುವ ಒಂದು ವಿದೇಶಿ ಹೆಣ್ಣು ಮಗಳು ಭಾರತೀಯ ಪುರುಷನನ್ನೇನಾದರೂ ವಿವಾಹ ಆದರೆ ಅಂತಹ ವ್ಯಕ್ತಿಯ ಪೌರತ್ವಕ್ಕೆ ಅರ್ಜಿ ಸಲ್ಲಿಸೋಕ್ಕೆ ಕೆಪೇಬಲ್ ಇರ್ತಾನೆ. ಆದರೆ ಆತನು ಏನು ಮಾಡಬೇಕು, 5 ವರ್ಷಗಳ ಕಾಲ ಭಾರತದ ನಿವಾಸಿಯಾಗಿ ಇಲ್ಲಿ ಏನು ಮಾಡಿರಬೇಕು, ಜೀವಿಸಿರಬೇಕು ಅಥವಾ ವಾಸ ಆಗಿರಬೇಕು. ಜೊತೆಗೆ ಭಾರತದ ಪೌರತ್ವವನ್ನು ಒಬ್ಬ ತಂದೆ ಪಡೆದಿದ್ದಾನೆ ಅಂತ ಅಂದ್ಕೊಳ್ಳೋಣ. ಆ ತಂದೆ ಪಡೆದ್ರೆ ಆತನ ಮಕ್ಕಳಿಗೂ ಕೂಡ ಏನು ಮಾಡಬೇಕು ಅಂತಂದರೆ ಈ ಒಂದು ನೋಂದಾಯಿಸುವುದರ ಮೂಲಕ, ರಿಜಿಸ್ಟ್ರೇಷನ್ ಮೂಲಕ ಭಾರತದ ಪೌರತ್ವವನ್ನು ಇಲ್ಲಿ ನೀಡಬೇಕು. ಜೊತೆಗೆ ಕಾಮನ್ವೆಲ್ತ್ ದೇಶಗಳ ಪೌರತ್ವವನ್ನು ಹೊಂದಿರೋನು ಕೂಡ ರಿಜಿಸ್ಟ್ರೇಷನ್ ಮೂಲಕವಾಗಿ ಏನು ಮಾಡಬಹುದು ಅನ್ನೋದಾದರೆ ಪೌರತ್ವವನ್ನು ಇಲ್ಲಿ ಪಡೆಯಬಹುದಾಗಿದೆ. ಈ ರೀತಿಯಾಗಿ ಯಾವುದೇ ದೇಶದಲ್ಲಿ ಅಥವಾ ಭಾರತದ ಹೊರಗೆ ಯಾವುದೇ ಸ್ಥಳದಲ್ಲಿ ವಾಸಿಸುತ್ತಿರುವಂತಹ ಭಾರತದ ಮೂಲ ನಿವಾಸಿಗಳಾಗಿದ್ದರೆ ಅವರು ರಿಜಿಸ್ಟ್ರೇಷನ್ ಮೂಲಕವಾಗಿ ಇಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಈಗ ನಾಲ್ಕನೇದು ಯಾವುದು ಅನ್ನೋದಾದರೆ ಸಹಜೀಕೃತ ವಿಧಾನ. ಈ ಸಹಜೀಕೃತ ವಿಧಾನ ಅಂದರೆ ಈ ಮೇಲಿನ ಮೂರು ಅಂಶಗಳು, ಈ ಮೂರು ಅಂದರೆ ಜನನದಿಂದ, ವಂಶಾನುಪ್ರಾಪ್ತಿಯಿಂದ, ನೋಂದಾಯಿಸುವುದರ ಮೂಲಕವಾಗಿ ಏನಾದರೂ ಭಾರತೀಯ ಪೌರತ್ವವನ್ನು ಪಡೆಯಲು ಆಗದೇ ಇದ್ದ ಸಂದರ್ಭದಲ್ಲಿ ಆತನು ಏನು ಮಾಡಬಹುದು ಅಂತಂದರೆ ಈ ಒಂದು ಸಹಜೀಕೃತ ವಿಧಾನದ ಮೂಲಕ ಭಾರತದ ಪೌರತ್ವವನ್ನು ಪಡೆಯುವುದಕ್ಕಿಲ್ಲಿ ಅವಕಾಶವನ್ನು ನಮ್ಮ ಭಾರತದ ಸಂವಿಧಾನ ಇಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ನೋಡಿ, ಮೊದಲನೇದಾಗಿ ಈತನು ಏನು ಮಾಡಬೇಕು ಅಂದರೆ ಬೇರೆ ಯಾವುದೇ ದೇಶದ ಪೌರತ್ವವಿದ್ದರೆ ಅದನ್ನು ಏನು ಮಾಡಬೇಕು, ತ್ಯಜಿಸಿರಬೇಕು. ಅಂದರೆ ಬೇರೆ ದೇಶ ಅಂದರೆ ವಿದೇಶಗಳ ಪೌರತ್ವ ಇದ್ದರೆ ಅದನ್ನು ತ್ಯಜಿಸಿರಬೇಕು. ಜೊತೆಗೆ ಈತನು ಭಾರತೀಯ ಪೌರತ್ವನಾಗಬೇಕು ಅನ್ನೋದಾದರೆ ಅರ್ಜಿ ಸಲ್ಲಿಸುವ 12 ತಿಂಗಳುಗಳ ಮುಂಚೆ ಅಂದರೆ 1 ವರ್ಷದ ಮುಂಚೆ ಏನು ಮಾಡಿರಬೇಕು, ಆತನು ಭಾರತದಲ್ಲಿ ವಾಸಿಸಿರಬೇಕು. ಜೊತೆಗೆ ಆತನೇನಾದರೂ ಸರ್ಕಾರಿ ನೌಕರನಾಗಿದ್ದರೆ, ಅಂದರೆ ಭಾರತೀಯ ಸರ್ಕಾರಿ ನೌಕರನಾಗಿದ್ದರೆ, ನೋಡಿ ಈ ಭಾರತೀಯ ಸರ್ಕಾರಿ ನೌಕರ ಈಗಿನ ದಿನಗಳಲ್ಲಿ ಅದನ್ನು ಕೊಡುವುದಿಲ್ಲ. ಅಕಸ್ಮಾತ್ ಆತ ಭಾರತೀಯ ನೌಕರನ ಆಗಿದ್ದರೆ ಕೂಡ ಇದ್ರ ಮೂಲಕ ಇಲ್ಲಿ ಅಪ್ಲೈ ಮಾಡಬಹುದಾಗಿದೆ. ಹಾಗೆ ಅಥವಾ ಏನು ಮಾಡ್ಬೋದು ಅಂದರೆ ಈತನು 12 ತಿಂಗಳು ಅಂದರೆ 1 ವರ್ಷದ ಮುಂಚಿತವಾಗಿ ಭಾರತದ ನಿವಾಸಿಯಾಗಿದ್ದು 7 ವರ್ಷಗಳ ಕಾಲ ಅಂದರೆ 7 ವರ್ಷಗಳ ಕಾಲ ಈತ ಏನಾದರೂ ಭಾರತದಲ್ಲಿ ವಾಸ ಮಾಡಿದ್ದೇ ಆಗಿದ್ದರೆ ಈತನಿಗೆ ಏನು ಮಾಡಬಹುದು ಅಂತಂದರೆ ಸಹಜೀಕೃತದ ಮೂಲಕ ಭಾರತ ಪೌರತ್ವವನ್ನು ನೀಡಬಹುದು. ಅಥವಾ 4 ವರ್ಷಗಳ ಕಾಲ ಏನಾದರೂ ಭಾರತೀಯ ನೌಕರನಾಗಿದ್ದರೆ ಈ ಮೂಲಕವಾಗಿ ಆತನಿಗೂ ಕೂಡ ಇಲ್ಲಿ ಏನು ಮಾಡ್ಬೋದು, ಪೌರತ್ವ ನೀಡ್ಬೋದು. ನೋಡಿ, ಈ ಸಹಜೀಕೃತ ವಿಧಾನದ ಮೂಲಕ ಮಾತ್ರ ಏನು ಮಾಡಬೇಕಂದ್ರೆ ಅವನು 7 ವರ್ಷಗಳ ತರುವಾಯ ತೆಗೆದುಕೊಳ್ಬೇಕಾಗತ್ತೆ. ಆದರೆ ಈ ಮೂರು ಅಂಶಗಳ ಮೂಲಕವಾಗಿ ಅಂದರೆ ಈ ಮೂರು ಅಂಶಗಳ ಮೂಲಕವಾಗಿ ಅವನು ಕೇವಲ 5 ವರ್ಷದಲ್ಲಿ ತೆಗೆದುಕೊಂಡ್ರೆ ಸಹಜೀಕೃತ ವಿಧಾನದ ಮೂಲಕ ಅವನು 1 ವರ್ಷ ಮುಂಚಿತವಾಗಿದ್ದು ಮತ್ತು 7 ವರ್ಷಗಳ ಕಾಲ ಇಲ್ಲಿ ಇದ್ದಾಗ ಮಾತ್ರ ಆತನಿಗೆ ಇಲ್ಲಿ ದೊರೆಯುತ್ತದೆ. ಈ 4 ಆಪ್ಷನ್ಗಳನ್ನ ನೀವು ತಿಳ್ಕೊಂಡ್ರಿ, ವಿಧಾನಗಳು ತಿಳ್ಕೊಂಡ್ರಿ. ಒಂದು ಐದನೇದು ಯಾವುದು ಅಂತಂದರೆ ಭೂ ಪ್ರದೇಶಗಳ ಸೇರ್ಪಡೆ. ಈ ಭೂ ಪ್ರದೇಶಗಳ ಸೇರ್ಪಡೆಯಿಂದ ಅಂತಂದರೆ ಭಾರತದ ಯಾವುದೇ ಸಂದರ್ಭದಲ್ಲಿ ವಿದೇಶಕ್ಕೆ ಸೇರಿದಂತಹ ಭೂ ಪ್ರದೇಶವನ್ನು ಭಾರತಕ್ಕೇನಾದರೂ ಸೇರ್ಪಡೆ ಮಾಡಿದರೆ ಅಲ್ಲಿ ನೆಲೆಸಿರುವಂಥ ವ್ಯಕ್ತಿಗಳು ಏನಾಗ್ತಾರೆ, ಭಾರತದ ಪೌರತ್ವವನ್ನು ಪಡೀತಾರೆ. ಯಾವ ಒಂದು ಅನ್ವಯ ಅಂತಂದರೆ ಭೂ ಪ್ರದೇಶಗಳ ಸೇರ್ಪಡೆಯ ಮೂಲಕವಾಗಿ ಇವರು ಒಂದು ಪೌರತ್ವವನ್ನು ಇಲ್ಲಿ ಪಡೀತಾರೆ. ಉದಾಹರಣೆಗೆ ಪಾಂಡಿಚೇರಿ ಇತ್ತು. ಈ ಪಾಂಡಿಚೇರಿ ಭಾರತದಲ್ಲಿ ಸೇರ್ಪಡೆಯಾದಾಗ ಭಾರತದ ಸರ್ಕಾರ ಪೌರತ್ವ ಕಾಯ್ದೆ ಯಾವುದು ಅಂದರೆ ಪೌರತ್ವ ಕಾಯ್ದೆ 1955 ಅಡಿಯಲ್ಲಿ ಏನು ಮಾಡಲಾಗುತ್ತೆ, ಇವರನ್ನು ಸೇರಿಸ್ಕೊಳ್ಳಲಾಗುತ್ತೆ. ಇಷ್ಟು 5 ಅಂಶಗಳು ಭಾರತದ ಪೌರತ್ವವನ್ನು ಪಡೆಯುವಂತಹ ವಿಧಾನಗಳಾಗಿದ್ದರೆ ಇದನ್ನು ಕಳೆದುಕೊಳ್ಳೋದು ಯಾವ ರೀತಿಯ ಮೂಲಕವಾಗಿ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಭಾರತದ ಪೌರತ್ವವನ್ನು ಯಾರೂ ಕಳೆದುಕೊಳ್ಳೋಕೆ ಇಚ್ಛೆ ಪಡೋದಿಲ್ಲ. ಯಾಕೆ ಅಂತಂದರೆ ನಮ್ಮ ಭಾರತೀಯರಿಗೆ ಈ ಭಾರತ ಎಂಬುವಂಥದ್ದು ಒಂದು ಪುಣ್ಯಭೂಮಿ ಮತ್ತು ಇದೊಂದು ಅಭಿಮಾನದ ಸಂಕೇತ ಕೂಡ ಆಗಿರುವಂಥದ್ದು. ಆದರೆ ಯಾವ ರೀತಿಯಾಗಿ ಇದನ್ನು ಕಳೆದುಕೊಳ್ಳಬಹುದು ಅನ್ನೋದಕ್ಕೆ ಒಟ್ಟಾರೆಯಾಗಿ ಇಲ್ಲಿ ಮೂರು ವಿಧಾನಗಳನ್ನು ತಿಳಿಸಲಾಗಿದೆ. ಎಷ್ಟು ಅನ್ನೋದಾದರೆ ಮೂರು ವಿಧಾನಗಳಲ್ಲಿ ಭಾರತದ ಸಂವಿಧಾನ ಅನ್ವಯವಾಗಿ ಪೌರತ್ವವನ್ನು ಇಲ್ಲಿ ಕಳೆದುಕೊಳ್ಳಬಹುದಾಗಿದೆ. ಯಾವ ರೀತಿಯಾಗಿ ಅನ್ನೋದಾದರೆ, ಮೊದಲನೇದಾಗಿ ತ್ಯಜಿಸುವುದರ ಮೂಲಕವಾಗಿ. ಇದನ್ನು ಯಾವ ರೀತಿಯಾಗಿ ಅನ್ನೋದಾದರೆ ನೋಡಿ, ಭಾರತೀಯ ಪೌರರು ಸಂಬಂಧಪಟ್ಟಂತಹ ಒಂದು ಪ್ರಾಧಿಕಾರ ಇರುತ್ತೆ ಅಥವಾ ಒಂದು ಇಲಾಖೆ ಏನಿರುತ್ತೆ, ಈ ಇಲಾಖೆಯ ಮುಂದೆ ನಿಗದಿತ ರೀತಿಯಲ್ಲಿ ಘೋಷಣೆಯನ್ನು ಮಾಡ್ಕೋಬೋದು. ನೋಡಿ, ನಾನು ಭಾರತದ ಸಂವಿಧಾನದ ಅನ್ವಯವಾಗಿ ನಾನು ಭಾರತದ ಪೌರತ್ವವನ್ನು ತ್ಯಜಿಸಲಿದ್ದೇನೆ ಅಂತಾದರೂ ಹೇಳ್ಬೋದು. ಅಥವಾ ಏನು ಮಾಡಬಹುದು ಅಂದರೆ, ಈ ವ್ಯಕ್ತಿ ನೋಡಿ, ಇನ್ನೊಂದು ಇಂಪಾರ್ಟೆಂಟು, ಈ ಒಂದು ಪ್ರಾಧಿಕಾರಕ್ಕೆ ಆತನು ಲೆಟರನ್ನು ಬರೆಯುವುದರ ಮೂಲಕವಾಗಿ ಕೂಡ ಅದನ್ನು ವ್ಯಕ್ತಪಡಿಸಬಹುದಾಗಿದೆ. ಒಟ್ಟಾರೆಯಾಗಿ ಒಂದು ಇಲಾಖೆಗೆ ಆತನು ಇನ್ಫಾರ್ಮೇಷನ್ ಕೊಡಲೇಬೇಕಾಗುತ್ತೆ, ಅಂದರೆ ಅದನ್ನು ತ್ಯಜಿಸುವುದರ ಮೂಲಕ ಅಂತ ನಾವಿಲ್ಲಿ ಕನ್ಸಿಡರ್ನ ಮಾಡ್ತೀವಿ. ಹಾಗಾದರೆ ಈ ಒಂದು ಏನು ತ್ಯಜಿಸುವ ಮೂಲಕವಾಗಿ ಆದಲ್ಲಿ ಆತನು ಪುರುಷನಾಗಿದ್ದಲ್ಲಿ ಈತನ ಮಕ್ಕಳಿಗೂ ಕೂಡ ಭಾರತೀಯ ಪೌರತ್ವ ಏನಾಗುತ್ತೆ, ಕಳೆದುಕೊಳ್ತಾರೆ. ಈ ತ್ಯಜಿಸುವುದರ ಮೂಲಕ ಪುರುಷ ಆಗಿದ್ದರೆ ಆತನ ಮಕ್ಕಳು ಕೂಡ ಏನು ಮಾಡ್ತಾರಪ್ಪ ಅಂದರೆ ಭಾರತೀಯ ಪೌರತ್ವವನ್ನು ಕಳೆದುಕೊಳ್ಳಲಾಗುತ್ತೆ. ಹಾಗಾದರೆ ಮುಂದೆ ಏನು ಅನ್ನೋದಾದರೆ, ಈ ಒಂದು ಮಕ್ಕಳು ಏನು ಈತನ ಮಕ್ಕಳು ಇರ್ತಾರೆ, ಆತರು ಪ್ರಾಪ್ತ ವಯಸ್ಸಿಗೆ ಅಂದರೆ 18 ವಯಸ್ಸು ಮೇಲ್ಪಟ್ಟ ಸಂದರ್ಭದಲ್ಲಿ ಅವರಿಗೆ ಭಾರತೀಯ ಪೌರತ್ವ ಬೇಕು ಅನ್ನೋದಾದರೆ ಮರಳಿ ಆ ಪೌರತ್ವವನ್ನು ಭಾರತದ ಸರ್ಕಾರ ಮತ್ತು ಸಂವಿಧಾನದ ಅನ್ವಯವಾಗಿ ಇಲ್ಲಿ ನೀಡಲಾಗುತ್ತೆ. ಜೊತೆಗೆ ರದ್ದು ಮಾಡುವುದರ ಮೂಲಕ, ಈ ರದ್ದು ಮಾಡುವುದು ಯಾವ ರೀತಿಯಾಗಿ ಅನ್ನೋದಾದರೆ ನೋಡಿ, ಪ್ರಥಮವಾಗಿ ಈ ಭಾರತೀಯ ಪೌರನು ಸ್ವ ಇಚ್ಛೆಯಿಂದ ಬೇರೆ ದೇಶದ ಪೌರತ್ವವನ್ನು ಸ್ವೀಕರಿಸಿ, ನೋಡಿ, ಬೇರೆ ದೇಶದ ಒಂದು ಪೌರತ್ವವನ್ನು ಈತನು ಅಕಸ್ಮಾತ್ತಾಗಿ ಸ್ವೀಕರಿಸಿದಾಗ ಭಾರತೀಯ ಪೌರತ್ವ ತನ್ನಷ್ಟಕ್ಕೆ ತಾನೇ ಏನಾಗುತ್ತೆ, ರದ್ದಾಗುತ್ತೆ. ಅದನ್ನು ಯಾವುದೇ ಇನ್ಫಾರ್ಮೇಷನ್ ಮಾಡಬೇಕನ್ನೋದಿರೋದಿಲ್ಲ. ಯಾಕಂತಂದರೆ ಇದರ ಎಲ್ಲ ಡಾಟಾಬೇಸ್ ಏನಾಗುತ್ತೆ ಅಂತಂದರೆ ಕಲೆಕ್ಟ್ ಆಗಿರುವಂಥದ್ದು. ಈ ರೀತಿ ಆಗಿರೋದ್ರಿಂದ ಇದು ರದ್ದಾಗುತ್ತೆ. ಮತ್ತೊಂದು ಕಸಿದುಕೊಳ್ಳುವುದರ ಮೂಲಕ. ನೋಡಿ, ಈ ಕಸಿದುಕೊಳ್ಳುವುದರ ಮೂಲಕ ಭಾರತದ ಪೌರತ್ವವನ್ನು ಇಲ್ಲವಂತೆವಾಗಿಸುವುದು ಬಹಳ ಒಂದು ಏನಾಗುತ್ತೆ ಅಂತಂದರೆ ಹಲವಾರು ನಿಬಂಧನೆಗಳಿದಾವೆ. ಏನು ಅನ್ನೋದಾದರೆ, ಮೊದಲನೇದಾಗಿ ಆತನು ಏನಾಗಿರ್ತಾನೆ ಅಂದರೆ, ಯಾವ ರೀತಿಯಾಗಿ ಇಲ್ಲಿ ಕಸಿದುಕೊಳ್ತಾರೆ ಅನ್ನೋದಾದರೆ, ಆ ವ್ಯಕ್ತಿ ಮೋಸ, ಸುಳ್ಳು ಮತ್ತು ವಂಚನೆಗಳ ಮೂಲಕ ಏನಾದರೂ ಪೌರತ್ವವನ್ನು ಪಡೆದುಕೊಂಡಿದ್ರೆ, ಮೋಸ ಹೇಳಿ, ಸುಳ್ಳುಗಳನ್ನು ಹೇಳಿ ಮತ್ತು ವಂಚನೆಗಳು ಮಾಡುವ ಮೂಲಕ ಏನಾದರೂ ಪೌರತ್ವ ಪಡ್ಕೊಂಡಿದ್ರೆ ಆತನಿಂದ ಕಸಿದುಕೊಳ್ತಾರೆ. ಜೊತೆಗೆ ಭಾರತೀಯ ಪೌರನು ಭಾರತದ ಸಂವಿಧಾನಕ್ಕೆ ಸರಿಯಾದ ರೀತಿಯಲ್ಲಿ ವಿಧೇಯತೆ ಅಥವಾ ತೋರಿಸ್ತಾ ಇದ್ದರೆ, ಗೌರವ ಸೂಚಿಸ್ತಾ ಇದ್ದ ಸಂದರ್ಭದಲ್ಲಿ, ಗೌರವವನ್ನು ಸೂಚಿಸದೇ ಇರುವ ಸಂದರ್ಭದಲ್ಲಿ ಆತನಿಂದ ಒಂದು ಪೌರತ್ವವನ್ನು ಕಸಿದುಕೊಳ್ಳಲಾಗುತ್ತದೆ. ಭಾರತ ಯುದ್ಧದಲ್ಲಿ ತೊಡಗಿದ ಸಮಯದಲ್ಲಿ ಒಬ್ಬ ಪೌರನು ಕಾನೂನು ಬಾಹಿರವಾಗಿ ಶತ್ರುವಿನ ರಾಷ್ಟ್ರದೊಂದಿಗೆ ವ್ಯವಹಾರದಲ್ಲಿ ತೊಡಗಿದರೆ ಅಥವಾ ಸಂಪರ್ಕ ಜಾಲದಲ್ಲಿದ್ದರೆ ಆತನ ಒಂದು ಏನು ಮಾಡಲಾಗುತ್ತೆ, ಪೌರತ್ವವನ್ನು ಇಲ್ಲಿ ಕಸಿದುಕೊಳ್ಳಲಾಗುತ್ತೆ. ಜೊತೆಗೆ ಇಲ್ಲಿ ಯಾವುದೇ ವ್ಯಕ್ತಿ ನೋಂದಣಿ ಮೂಲಕ ಅಂದರೆ ರಿಜಿಸ್ಟ್ರೇಷನ್ ಮೂಲಕ ಆಗಿರ್ಬೋದು ಮತ್ತು ಸಹಜೀಕೃತ ವಿಧಾನದ ಮೂಲಕ ಮತ್ತು ಪೌರತ್ವ ಕಾಯ್ದೆಯ ಹಲವಾರು ಒಂದು ನಿಯಮಗಳ ಅನ್ವಯವಾಗಿ ಆತನು ಏನಾದರೂ ಫೇಕ್ ಅಂತ ಏನು ಹೇಳ್ತೀವಿ ಅಂದರೆ ಸುಳ್ಳು ಹೇಳೋದಾಗಿದ್ದರೆ ಅದರ ಮೂಲಕವಾಗಿ ಇಲ್ಲಿ ಏನು ಮಾಡಲಾಗುತ್ತೆ ಅಂತಂದರೆ ಒಂದು ಪೌರತ್ವವನ್ನು ಇಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಜೊತೆಗೆ ಭಾರತೀಯ ಪೌರತ್ವ ನೀಡಿದ ಸಂದರ್ಭದಲ್ಲಿ ನೀಡಿದ ಆದಮೇಲೆ 5 ವರ್ಷದ ಒಳಗಾಗಿ, ಈ 5 ವರ್ಷದ ಒಳಗಾಗಿ ಆತನಿಗೆ 2 ವರ್ಷಗಳ ಕಾಲ ಏನಾದರೂ ಸೆರೆವಾಸ ಏನಾದರೂ ಶಿಕ್ಷೆ ಅನುಭವಕ್ಕೆ ಬಂದರೆ, ಅಥವಾ ಅನುಭವಕ್ಕೆ ಬಂದ್ರಲ್ಲ, ಅನುಭವ ಸೆರೆವಾಸಕ್ಕೇನಾದರೂ ಅವನು ಸೆರೆವಾಸಕ್ಕೇನಾದರೂ ಆತನು ಏನಂತ ಹೇಳ್ತೀವಿ ಅದನ್ನು ಅನುಭವಿಸಿದರೆ, ಸೆರೆವಾಸ ಶಿಕ್ಷೆನ ಅನುಭವಿಸಿದರೆ, ತಡಿ ಸ್ವಲ್ಪ ಸ್ವಲ್ಪ ಇದನ್ನು ಕಾನ್ಫಿಡೆನ್ಸಲ್ಲಿ ಮಾಡೋದು ಬೇಡ. ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದರೆ ಭಾರತೀಯ ಪೌರತ್ವ ಸಿಕ್ಕಿದ ನಂತರ ಮುಂದಿನ 5 ವರ್ಷ ಫ್ಯೂಚರ್ ಪ್ಲ್ಯಾನ್ ಅಂತ ಏನು ಹೇಳ್ತೀವಿ, ಈ 5 ವರ್ಷಗಳಲ್ಲಿ ಏನಾದರೂ ಆ ವ್ಯಕ್ತಿ ಯಾವುದಾದ್ರೂ ಕ್ರೈಮು ಅಥವಾ ಏನಾದರೂ ಮಾಡಿದ ಸಂದರ್ಭದಲ್ಲಿ ಆತನಿಗೆ ಶಿಕ್ಷೆ ಪ್ರಕಟವಾಗುತ್ತೆ. ಅದೇನಾದರೂ 2 ವರ್ಷಗಳ ಕಾಲ ಅದರ ಶಿಕ್ಷೆ ಪ್ರಕಟವಾದರೆ ಆತನಿಂದ ಕೂಡ ಏನಾಗುತ್ತೆ, ಈ ಭಾರತದ ಸಂವಿಧಾನದ ಅನ್ವಯ ಪೌರತ್ವವನ್ನು ಇಲ್ಲಿ ಕಸಿದುಕೊಳ್ಳಲಾಗುತ್ತೆ. ಇಷ್ಟು ಏನಪ್ಪ ಅಂದರೆ ಪೌರತ್ವವನ್ನು ಪಡೆದುಕೊಳ್ಳುವುದು ಮತ್ತು ಪೌರತ್ವವನ್ನು ಕಸಿದುಕೊಳ್ಳುವ ವಿಧಾನಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ನೀವು ಈಗ ಏನು ಮಾಡಬೇಕಂದ್ರೆ ಈ ಒಂದು ವಿಡಿಯೋ ಇಷ್ಟ ನಿಮ್ಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಏನಾಗಬೇಕು ಮುಂದೆ ಬರುವಂಥ ಎಲ್ಲ ವೀಡಿಯೋಗಳನ್ನು ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಿಸ್ಬೋದು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ಒಂದು ಕ್ಲಾಸಲ್ಲಿ ನಿಮಗೆ ಇನ್ನೊಂದು ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.